Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲು. ನಿಮಗೆ ಒಂದು ಗುಡ್ ನ್ಯೂಸ್ ಹಂಚ್ಕೋಬೇಕು. ಏನಪ್ಪ ಅದು ಅಂತಂದರೆ, ನನ್ನ ಚಿಕ್ಕ ಮಗನಿಗೆ ಕೆಲಸ ಸಿಕ್ತು. ಡಿಲೈಟ್ ಅಂತೇಳಿ ಒಂದು ಅಮೆರಿಕನ್ ಕಂಪನಿ, ತುಂಬ ಒಳ್ಳೆ ಕಂಪನಿ. ಅಂದರೆ ಸಾಫ್ಟ್ವೇರ್ ಲೈನಲ್ಲಿ ತುಂಬ ಜನ ತುಂಬಾ ಕನಸಿಟ್ಟಿರ್ತಾರೆ, ಆ ಒಂದು ಕಂಪನಿಯಲ್ಲಿ ಕೆಲಸ ಸಿಗಬೇಕು ಅಂತೇಳಿ ತುಂಬ ಜನ ಟ್ರೈ ಮಾಡ್ತಿರ್ತಾರೆ. ಆ ಒಂದು ಆಪರ್ಚುನಿಟಿ ನನ್ನ ಮಗನಿಗೆ ಸಿಕ್ಕಿತು. ಅಂದರೆ ಲಾಸ್ಟ್ ಈಗ ಒಂದು 15 ಡೇಸಿಂದ ಅವನು ಜಾಯ್ನ್ ಆಗಿದ್ದಾನೆ ಕೆಲಸಕ್ಕೆ. ಅವನಿಗೆ ಕಂಪನಿಯಿಂದ ಅವ್ರಿಗೇನಾದ್ರು ತೊಗೋಬೇಕು ಅಂತಂದರೆ ಸ್ಟಾರ್ಟಿಂಗಲ್ಲಿ ಒಂದು 50,000 ಕೊಡ್ತಾರಂತೆ. ಅದರಲ್ಲಿ ಅವ್ನಿಗೆ ಏನೇನು ಬೇಕೋ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದಾನೆ. ನೆಕ್ಸ್ಟ್ ಬರುತ್ತೆ ನೋಡಿ ಏನೇನು ತೊಗೊಂಡಿದ್ದಾನೆ ಅವನು ಅಂತೇಳಿ. ಹಾಗೆ ಇದು ಮೊಬೈಲ್ ಆರ್ಡ್ರ್ ಮಾಡ್ಕೊಂಡಿದ್ದ, ಅದು ಇವತ್ತು ಬಂತು. ಅದಕ್ಕೆ ಒಂದು ಸತಿ ಓಪನ್ ಮಾಡಿ ವಿಡಿಯೋ ಕಳಿಸು ಅಂತಂದ. ಅವನು ಬಂದು ಮಧ್ಯಾಹ್ನ 2 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಕೆಲಸ, ಲಾಗಿನ್ನು. ಮತ್ತು ಮಧ್ಯಾಹ್ನ 2 ಗಂಟೆಗೆ ಲಾಗಿನ್ ಆದರೆ ಮತ್ತು ನೈಟ್ 10:30 ಅಂತ ಕಾಣುತ್ತೆ. ಕ್ಯಾಬ್ ಫೆಸಿಲಿಟಿ ಇದೆ. ತುಂಬ ಒಳ್ಳೆ ಕಂಪ್ನಿ, ಸ್ಯಾಲ್ರಿ ಕೂಡ ಒಳ್ಳೆ ಸ್ಯಾಲ್ರಿ ಸಿಕ್ಕಿದೆ. ಅವನು ಮಾಡಿರೋದು ಅಂದರೆ ಅವನ ಎಜುಕೇಷನ್ ಬಂದು BCA ಮಾಡಿದ್ದು, ಈಗ MCA ಕರೆಸ್ಪಾಂಡೆನ್ಸಲ್ಲಿ ಮಾಡ್ತಾ ಇದ್ದಾನೆ. ಅವನ ಕಂಪನಿಯಿಂದ ಬಂದಿರುವಂಥ ಅವನ ಸ್ವಂತ ದುಡಿಮೆಯಿಂದ ಮೊಬೈಲನ್ನು ಆರ್ಡ್ರ್ ಮಾಡ್ಕೊಂಡಿದ್ದಾನೆ. ನೋಡಿ, ಈ ಥರ ಇದೆ. ಯಾವುದು ಕಂಪನಿ ಗೊತ್ತಿಲ್ಲ. ಈಗ ಗೂಗಲ್ ಅಂತೇಳಿ ಕಂಪನಿ ನೋಡ್ತಾ ಇರ್ಬೋದು. ಫೋನು ಗೂಗಲ್ ಕಂಪನಿಯ ಒಂದು ಫೋನ್ ಇದು. ಚೆನ್ನಾಗಿದೆ ಅಂತ ಕಾಣುತ್ತೆ, ನೋಡೋಣ. 36,000 ಇದೆ ಮೊಬೈಲ್ ಪ್ರೈಸು. ಅವನು ತುಂಬ ಮೊಬೈಲೆಲ್ಲ ತೊಗೊಳ್ಬೇಕಾದ್ರೆ ತುಂಬಾ ಅಂದರೆ ಅದು ಫೀಚರ್ಸ್ ಎಲ್ಲ ತುಂಬ ಚೆಕ್ ಮಾಡ್ತಾನೆ ಅವನು. ಸುಮ್ಮನೆ ನಮ್ಮ ಥರ ಏನೋ ಒಂದು ಕ್ಯಾಮ್ರಾ ಚೆನ್ನಾಗಿದ್ರೆ ಸಾಕು ಅಂತ ಹೇಳಿ ಹೋಗಿ ತೊಗೊಂಬರೋದಿಲ್ಲ, ತುಂಬಾ ಚೆಕ್ ಮಾಡಿ ತೊಗೊತಾನೆ. ಲಾಸ್ಟ್ ಟೈಮ್ ತೊಗೊಂಡಿದ್ದು ಒಂದು ಪೋಕೋ ಅಂತ ಒಂದು ಯಾವುದೋ ಒಂದು ಕಂಪ್ನಿದು. PUC pass ಆದಾಗ ನಾನು ಕೊಡಿಸಿದ್ದೆ ಅವನಿಗೆ. ಅದಾದಮೇಲೆ ಅವ್ರ ಅಣ್ಣ ಒಂದು ಕೊಡಿಸಿದ್ದ ಮೊಬೈಲ್. ಆ ಮೊಬೈಲ್ ಏನೋ ಹಾಳಾಯಿತು ಅಂತೇಳಿ ಅವ್ರ ಅಣ್ಣ ಒಂದು ಮೊಬೈಲ್ ಕೊಡಿಸಿದ್ದ. ಇದು ಮೂರನೇ ಮೊಬೈಲ್ ಅವನದು. ನೋಡಿ, ಈ ಥರ ಇದೆ ಮೊಬೈಲು. ಈ ರೀತಿ ಚಾರ್ಜರ್ ಪಿನ್ ಕೊಟ್ಟಿದ್ದಾರೆ, ಚಾರ್ಜರ್ ಪಿನ್ನು. ಓಕೆ, ಮೊಬೈಲ್ ನೋಡಿ, ಹೊಸ ಮೊಬೈಲು ಮುಟ್ಟೋದಕ್ಕೆ ಭಯ ಆಗುತ್ತೆ, ಯಾಕೆಂದರೆ ಮಕ್ಕಳು. ನೋಡಿ, ಈ ಥರ ಇದೆ, ಚೆನ್ನಾಗಿದೆ ಅಂತ ಕಾಣುತ್ತೆ. ಫಸ್ಟ್ ಪಿಕ್ ತೆಗಿಯೋಣವಾ? ಚಾರ್ಜಿಂಗ್ ಹಾಕಬೇಕು. ಹೊಸ ಫೋನ್ ಅಲ್ವಾ, ಜಾರ್ದಂಗೆ ಆಗುತ್ತೆ. ಕೈ ಜಾರ್ಗೀರಿ ಬಿದ್ದುಬಿಟ್ರೆ ಆಮೇಲೆ ನನ್ನ ಅಷ್ಟೇ ಕತೆ ಮುಗಿಸೇ ಬಿಡ್ತಾನೆ. ಹ್ಞೂ, ಆನ್ ಆಯಿತು ಮೊಬೈಲು. ಫಸ್ಟ್ ಪಿಕ್ ತೆಗೆದುಬಿಡ್ತೀನಿ ಇವತ್ತು. ಹೊಸ ಮೊಬೈಲಲ್ಲಿ ಫಸ್ಟ್ ಪಿಕ್ ನನ್ನದೇ ಆಗಿರಬೇಕು, ನನ್ನ ಮಗನ ಮೊಬೈಲ್ನಲ್ಲಿ.
ಚೆನ್ನಾಗಿದೆ. ಎಷ್ಟೇ ಮೊಬೈಲ್ನ ಚೇಂಜ್ ಮಾಡ್ತಾಯಿದ್ರು ಹೊಸ ಮೊಬೈಲ್ ಯಾರಾದರೂ ತೊಗೊಂಡ್ರು ಅಂದರೆ ನಮಗೂ ಕೂಡ ಹೊಸ ಮೊಬೈಲ್ ತೊಗೋಬೇಕು ಅಂತ ಅನಿಸುತ್ತಲ್ವ? ಹಾಗೆ ಅನ್ನಿಸ್ತಾ ಇದೆ ನನಗೂ ಕೂಡ ಹೊಸ ಮೊಬೈಲ್ ತೊಗೋಬೇಕು ಅಂತ. ಯಾವಾಗ ತೊಗೋತೀನೋ ಗೊತ್ತಿಲ್ಲ. ಯೂಟ್ಯೂಬ್ ದುಡ್ಡುಗೋಸ್ಕರ ಕಾಯ್ತಾ ಇದ್ದೀನಿ. ಯಾವಾಗ ಯೂಟ್ಯೂಬ್ ದುಡ್ಡು ಬರುತ್ತೆ ಫಸ್ಟ್ ತೊಗೊಳ್ಳೋದೇ ನಾನು ಒಂದು ಹೊಸ ಮೊಬೈಲು. ಅದು ಒಳ್ಳೆ ಕಂಪ್ನಿದು, ಕ್ಲಾರಿಟಿ ಇರುವಂಥದ್ದು, ವಿಡಿಯೋ ಎಲ್ಲ ಕ್ಲಾರಿಟಿ ಆಗಿರಬೇಕು, ಆ ಥರ ಒಂದು ಮೊಬೈಲ್ ತೊಗೊತೀನಿ. ಬೇಗ ಯೂಟ್ಯೂಬಲ್ಲಿ ದುಡ್ಡು ಬರಲಿ ಅಂತ ಆಶೀರ್ವಾದ ಮಾಡಿ ಎಲ್ಲರೂ. ಇದು ಇನ್ನೂ ರೆಡಿ ಆಗ್ತಾ ಇದೆ ಅಂತ ಕಾಣುತ್ತಾ. ಆಯಿತಾ? Welcome to your pixel ಅಂತ ಬಂತು. ಗೆಟ್ ಸ್ಟಾರ್ಟೆಡ್ ಕೊಟ್ಟಿದ್ದೀನಿ, ನೋಡುವ. ಇದು ಹೊಸ ಮೊಬೈಲ್ ಆಗಿರೋದ್ರಿಂದ ಇದ್ರದ್ದು ಏನು ಫೀಚರ್ಸ್ ನನಗೆ ಗೊತ್ತಿಲ್ಲ. ಹಂಗಾಗಿ ಓಪನ್ ಮಾಡು ಅಂತಂದೆ. ಓಪನ್ ಮಾಡಿಬಿಟ್ಟು ಮತ್ತೆ ಹಂಗೆ ಎತ್ತಿಟ್ಬಿಡ್ತೀನಿ. ಯಾಕೆ ಅಂತಂದರೆ ಮತ್ತೆ ಏನಾದರೂ ಆದರೆ ಬಂದು ಬೈತಾನೆ. ಹಂಗಾಗಿ ಮೊಬೈಲನ್ನು ಹೇಗಿತ್ತು ಹಾಗೆ ನೀಟಾಗಿ ಕ್ಲೋಸ್ ಮಾಡಿ ಇಟ್ಟು ಬಿಡುವ. ಈ ಥರ ಇತ್ತು, ಈ ಥರ ಇತ್ತು. ಕಂಪನಿ ಅಲಯನ್ಸ್ ಅಮೌಂಟ್ ಅಂತೇನೋ ಹೇಳಿ ಅವ್ರಿಗೆ ಕಂಪ್ನಿಯಿಂದ ಕೊಟ್ಟಿದ್ದಾರೆ. ಅದರಲ್ಲಿ ಅವ್ರಿಗೆ ಏನು ಬೇಕೋ ಥಿಂಗ್ಸ್ ತೊಗೋಬೋದಂತೆ. ಅವನು ಅದೇ ಒಂದು ಮೊಬೈಲ್ ಆರ್ಡ್ರ್ ಮಾಡ್ಕೊಂಡಿದ್ದಾನೆ 36,000 ರೂಪಾಯಿದು. ಹಾಗೆ ಒಂದು ಐಪ್ಯಾಡ್, ಅದೇ ಒಂದು ಮೊಬೈಲನ್ನು ಆರ್ಡ್ರ್ ಮಾಡ್ಕೊಂಡಿದ್ದಾನೆ, ಒಂದು ಐಪ್ಯಾಡ್ ಆರ್ಡ್ರ್ ಮಾಡ್ಕೊಂಡಿದ್ದಾನೆ. ಹಾಗೆ ಅವನಿಗೆ ಹೆಲ್ಮೆಟ್ಟು, ಶೂಸು, ಅವ್ನ ಡ್ರೆಸ್ಸಸ್ಸು, ಹೀಗೆ ಅವನಿಗೆ ಕಂಪನಿಯಿಂದ ಕೊಟ್ಟಿರುವಂಥ ಅಮೌಂಟಲ್ಲಿ ಅವ್ನಿಗೆ ಏನೇನು ಖುಷಿಯಾಗಿ ಏನೇನು ತೊಗೋಬೇಕು ಎಲ್ಲ ತೊಗೊಂಡಿದ್ದಾನೆ. ನನಗೆ ಏನಾದ್ರು ಕೊಡಿಸು ಅಂತಂದರೆ ಸ್ಯಾಲ್ರಿ ಫಸ್ಟ್ ಬರಲಿ, ಫಸ್ಟ್ ಸ್ಯಾಲ್ರಿ, ಆಮೇಲೆ ಬೇಕಾದರೆ ಕೊಡಿಸ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು <laughs> ಅಂತಾನೆ. ಸರಿ, ಮಕ್ಕಳು ಅವ್ರು ಸಂಪಾದನೆ ಮಾಡಿ ಅವ್ರಿಗೇನು ಬೇಕೋ ಅವ್ರು ತೊಗೊಂಡು ಖುಷಿಯಾಗಿ ಇರೋದ್ರಿಂದ ನಮಗೂ ಅದನ್ನು ನೋಡಿನೇ ತುಂಬಾ ಖುಷಿಯಾಗುತ್ತೆ. ಆದರೆ ಮಕ್ಕಳು ದುಡ್ದಿದ್ರಲ್ಲಿ ನಮ್ಗೆ ಏನಾದ್ರು ಕೊಡಿಸ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಯಾಕೆ ಅಂತಂದರೆ ಅದು ತುಂಬಾ ಒಂದು ರೀತಿಲಿ ಬೆಲೆ ಕಟ್ಟೋಕ್ಕಾಗದೇ ಇರುವಂಥ ಒಂದು, ಅವ್ರು ಏನೇ ತಂದು ಕೊಟ್ಟಿರಲಿ, ಒಂದು 10 ರೂಪಾಯಿದೇ ಒಂದು ಏನಾದ್ರು ತಂದು ಕೊಟ್ಟಿರಲಿ ಅವ್ರ ಸ್ವಂತ ದುಡಿಮೆಯಿಂದ, ಅದು ನಮಗೆ ತುಂಬಾ ಒಂದು ಬೆಲೆ ಕಟ್ಟೋಕ್ಕಾಗದೇ ಇರುವಂಥದ್ದು ಉಡುಗೊರೆ ಆಗಿರುತ್ತೆ. ಹಂಗಾಗಿ ನನ್ನ ಮಗನಿಗೆ ತಮಾಷೆ ಮಾಡಿದೆ ನಾನು ಮೊನ್ನೆ, ನನಗೆ ಯಾವಾಗ ಕೊಡಿಸ್ತೀಯಾ, ಏನು ಕೊಡಿಸ್ತೀಯಾ ಅಂತೇಳಿ. ಸ್ಯಾಲ್ರಿ ಬರಲಿ ಕೊಡಿಸ್ತೀನಿ ಅಂತೇಳಿದ್ದಾನೆ. ನೋಡೋಣ ಯಾವಾಗ ಕೊಡಿಸ್ತಾನೆ ಅಂತೇಳಿ. ಇದು ಬಂದು 2 ಡೇಸ್ ವಿಡಿಯೋ ಆಗಿರುತ್ತೆ. ಈಗ ನೆಕ್ಸ್ಟ್ ನೋಡುವಂಥದ್ದು ಬಂದು ಲಾಸ್ಟ್ ಸಂಡೇ ತೆಗೆದಿರುವಂಥದ್ದು. ಇದು ಸೋಮವಾರದ ಸಂಜೆ ಶೂಟ್ ಮಾಡಿರುವಂಥ ವ್ಲಾಗ್ ವಿಡಿಯೋ.
ನೋಡಿ ಫ್ರೆಂಡ್ಸ್, ಈ ಶೂಸು ಯಾವ ಕಂಪನಿದು ಇದು?
New Balance.
New balance ಅಂತ ಒಂದು ಕಂಪ್ನಿದಂತೆ. 12,000 ರೂಪಾಯಿ MRP ಅಂತೆ ಇದು. ಆನ್ಲೈನಲ್ಲಿ 6,500 ರೂಪಾಯಿಗೆ ಸಿಕ್ಕಿದೆಯಂತೆ. ಇದರಲ್ಲಿ 12,000 ರೂಪಾಯಿ ಕೊಡೋ ಅಂಥದ್ದು ಏನಿದೆ ಅಂತ ಅರ್ಥ ಆಗ್ತಾ ಇಲ್ಲ. ನೋಡಿ, ನೀವೇ ನೋಡಿ, ನಿಜನಾ? ಅಂದರೆ ನೋಡೋಕ್ಕೇನೋ ಗಟ್ಟುಮುಟ್ಟಾಗಿದೆ, ಆದರೆ 6,000 ರೂಪಾಯಿ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ನ್ಯೂ ಬ್ಯಾಲೆನ್ಸ್ ಅಂತ ಕಂಪ್ನಿದಂತೆ. ಇಲ್ಲಿ ನೋಡಿ, ಇಲ್ಲಿದೆ ಹೆಸರು, ಕಾಣಿಸ್ತಿದೆಯಾ? ನ್ಯೂ ಬ್ಯಾಲೆನ್ಸ್ ಅಂತ ಇಲ್ಲಿ ಕೆಳಗಡೆ ಇದೆ, ನ್ಯೂ ಬ್ಯಾಲೆನ್ಸ್ ಅಂತ. ಇದನ್ನು ಹಾಕ್ಕೊಂಬಿಡು, ನೋಡ್ತೀನಿ.
ನೋಡಿ, ಹೆಲ್ಮೆಟ್ ಎಷ್ಟು?
ಹಾಂ.
ಹೆಲ್ಮೆಟ್ಟು?
ನಾಲ್ಕೂವರೆ.
4,500 ರೂಪಾಯಿ ಹೆಲ್ಮೆಟ್ಟು, 6,500 ರೂಪಾಯಿ ಶೂಸು, 10,000 ರೂಪಾಯಿ ಎರಡು ಐಟಮ್ ತೊಗೊಂಡು ಬಂದವನು ನನ್ನ ಮಗ.
12,000 ರೂಪಾಯಿ.
ಹಾಂ.
12,000.
ಏನು, 12,000 ಆಯಿತಾ? ನೋಡಿ ಫ್ರೆಂಡ್ಸ್, ನನಗೇನಾದ್ರು ಆರ್ಡ್ರ್ ಮಾಡಿಕೊಡು ಅಂತಂದರೆ ಕತೆ ಹೇಳ್ತಾನೆ ನನ್ನ ಮಗ. ಹೆಂಗಿದ್ದಾರೆ ನೋಡಿ ಮಕ್ಕಳು. ನನಗೇನಾದ್ರು ಆರ್ಡ್ರ್ ಮಾಡು ಅಂದರೆ ಕತೆ ಹೇಳ್ತೀನಿ ನೀನು.
ಓ, ನನ್ನ ಹತ್ರ ಕಾಸಿಲ್ಲ, ಬರೀ ಕಂಪ್ನಿ ಬೆನಿಫಿಟ್ಸ್ ಅವೆಲ್ಲ.
ಕಂಪನಿ?
ಕಂಪ್ನಿ ಕಾರ್ಡ್ ಮೇಲೆ ಹಾಕಿರೋದು.
ಅಮ್ಮನಿಗೆ ತೆಕ್ಕೊಡ್ಬೇಡ ಅಂತ ಹೇಳಾರ ಕಂಪನಿಯವರು?
ಹ್ಞೂ.
ಯಾಕೆ?
ಹ್ಞೂ.
ಅಮ್ಮನಿಗೆ ಯಾಕೆ ತೆಕ್ಕೊಡ್ಬೇಡ ಅಂತ ಹೇಳೋರು?
ನೀನು ಕೆಲಸ ಮಾಡ್ತಿರೋದು, ನಿಮ್ಮ ಅಮ್ಮ ಅಲ್ಲ ಅಂತ.
ಪರವಾಗಿಲ್ಲ, ನನ್ನ ಬರ್ತಡೇ ಡ್ರೆಸ್ ಆರ್ಡ್ರ್ ಮಾಡ ಮಗನೇ.
ಕಾಸು ಕೊಡ್ತೀನಿ, ನೀನೇನು ಬೇಕಾದ್ರೂ ಇಸ್ಕೊ.
ಯಾವಾಗ ಕೊಡ್ತೀಯಾ?
ಗೊತ್ತಿಲ್ಲ.
ಹ್ಞೂ, ನನ್ನ ಬರ್ತಡೇ ಮುಗ್ದೋದ್ಮೇಲೆ ನೀನು ಕಾಸು ಕೊಟ್ಟರೆ ಏನು ಪ್ರಯೋಜನ?
ನಿಂದು ಯಾವಾಗ? ಏಪ್ರಿಲ್ 10?
ಹ್ಞೂ ಹ್ಞೂ
ಆಯ್ತು, ಮೇ 10 ಕೊಡ್ತೀನಿ.
ಬರ್ತಡೇ ಆಗಿ ಒಂದು ತಿಂಗಳು ಕೊಡ್ತೀಯಾ?
ಹಾಂ.
ಏನಕ್ಕೆ? ಹ್ಞೂ, ಆ ಹೆಲ್ಮೆಟ್ ಎತ್ಕೊಂಬ, ತೋರ್ಸೋಣ ಇಲ್ಲಿ.
ಗೊತ್ತಾಯ್ತು ಹೆಲ್ಮೆಟು.
ಹಾಕೋ ತಲೆಗೆ ನೋಡೋಣ. ಅದ್ರಲ್ಲೂ ಸೈಜ್ ಇದೆಯಾ ಹೆಲ್ಮೆಟಲ್ಲಿ?
ಹ್ಞೂ, XL.
ಓ, ತಲೆ ಚಿಕ್ಕದಾಗಿದ್ದವ್ರಿಗೂ ಚಿಕ್ಕದಾಗಿ ಕೊಡ್ತಾರ? ಅದೇನದು ಅದ್ರೊಳಗೆ ಹೆಲ್ಮೆಟಲ್ಲಿ ಬರುತ್ತಾ?
ಇದ್ರದ್ದೇ ಪಾರ್ಟ್ ಅಲ್ಲ.
ಎಷ್ಟು ಅದಕ್ಕೆ?
4.5.
4,500.
20,000 ಖರ್ಚು ಮಾಡಿ.
ಏನಕ್ಕೆ?
ಆಫೀಸ್.
ಏಕೆ?
20,000 ಮತ್ತು ಫೋನ್ 25,000, 49,000 ಖರ್ಚು, 45,000.
ಖರ್ಚು ಮಾಡ್ದ? ಇನ್ನು 5,000 ಬರಬೇಕಾ?
5,000 ಐತೆ.
ಅದೇ ಬರಬೇಕಲ್ಲ ನಾಡ್ದು 18ಕ್ಕೆ. ಅದು ಸೇರಿನಾ?
ಅದು ಬೇರೆ, ಅದು ಬರುತ್ತೆ.
ಹಾಂ, ಎಷ್ಟು ಬಂದಿದ್ದು ಕಂಪನಿಯಿಂದ ಅಲಯನ್ಸು?
ಸಬ್ಸಿಡಿ.
ಸಬ್ಸಿಡಿ, ಹೌದಾ? ಸಬ್ಸಿಡಿ ಅಂದರೆ ನಿನ್ನ ಓನ್ ಇದಕ್ಕ ಖರ್ಚು ಮಾಡ್ಕೊಳ್ಳಿ ಅಂತ. ಹ್ಞೂ.
ನನ್ನ ಓನ್ಗಲ್ಲ, ನನ್ನ 25,000 ರೂಪಾಯಿ ಫೋನ್ಗೆ.
ಹ್ಞೂ.
ಹಾಗೆ ಇಲ್ಲಿ ಮಧ್ಯಾಹ್ನಕ್ಕೆ ಖಾರ ಪೊಂಗಲನ್ನು ಮಾಡ್ತಾಯಿದ್ದೀನಿ. ನನ್ನ ಮಗ ಬಾಕ್ಸಿಗೂ ಕೂಡ ಖಾರ ಪೊಂಗಲೇ ತೊಗೊಂಡು ಹೋಗ್ತೀನಿ, ಸ್ವಲ್ಪ ಜಾಸ್ತಿ ಮಾಡು ಅಂತಂದ. ಹಾಗಾಗಿ ಖಾರ ಪೊಂಗಲನ್ನೇ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಖಾರ ಪೊಂಗಲು ತುಂಬ ಅಪರೂಪ ಮಾಡೋದು. ಯಾಕೆಂದರೆ ನಮ್ಮ ಮನೆಯವರು, ನನ್ನ ಮಗ, ದೊಡ್ಡ ಮಗ ತಿನ್ನೋದಿಲ್ಲ. ನಾನು, ನನ್ನ ಚಿಕ್ಕ ಮಗ ಖಾರ ಪೊಂಗಲ್ನ ತುಂಬಾ ಇಷ್ಟಪಡ್ತೀವಿ. ಹಾಗಾಗಿ ತುಂಬ ಅಪರೂಪಕ್ಕೆ ಇವತ್ತು ಅವರಿಬ್ಬರು ಮಧ್ಯಾಹ್ನ ಬೇರೆ ಕಡೆ ಎಲ್ಲ ಕೆಲಸದ ಮೇಲೆ ಹೋಗಿದ್ದಾರೆ. ನಮ್ಮಿಬ್ರಿಗೆ ಮಾತ್ರ ಅಲ್ವಾ ಅಂತೇಳಿ ಈ ಖಾರ ಪೊಂಗಲ್ನೇ ಮಧ್ಯಾಹ್ನಕ್ಕೂ ಬಾಕ್ಸಿಗೆ ಮತ್ತು ಮಧ್ಯಾಹ್ನ ಊಟಕ್ಕೂ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಬಾಣಲೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಎಣ್ಣೆ ಏನೂ ಹಾಕ್ತಾಯಿಲ್ಲ, ಬರೀ ತುಪ್ಪನೇ ಇಲ್ಲಿ ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತಂದಮೇಲೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಇಡೀ ಆಗೋಷ್ಟು ಗೋಡಂಬಿಯನ್ನು ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಯಾಕೆ ಹಾಕ್ತಾರೆ ಅಂತಂದರೆ ಟೇಸ್ಟು ತುಂಬಾ ಚೆನ್ನಾಗಿ ಕೊಡುತ್ತೆ, ಹಾಗಾಗಿ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನು ಆಗೋಷ್ಟು ಕಾಳು ಮೆಣಸನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಇಡೀ ಕರ್ಬೇವಿನ ಸೊಪ್ಪು, ಹಾಗೆ ಉದ್ದವಾಗಿ ಕಟ್ ಮಾಡಿರುವಂಥ ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಮಸಾಲ ಏನು ಹಾಕೋದಿಲ್ಲ ಈ ಒಂದು ಖಾರ ಪೊಂಗಲ್ಗೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತಿ ಕೂಡ. ಈಗ ಬೇಸಿಗೆ ಆಗಿರೋದ್ರಿಂದ ಹೀಟ್ ಆಗ್ತಿರುತ್ತೆ ಬಾಡಿ. ಇಂಥ ಅಂದರೆ ಸ್ವಲ್ಪ ಹೆಸರುಬೇಳೆಯನ್ನು ಜಾಸ್ತಿ ತಿನ್ನೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗೆ ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಂಡಿರುವಂಥ ತೆಂಗಿನಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲ ಆಲ್ರೆಡಿ ನಾನು ಕುಕ್ಕರ್ನಲ್ಲಿ 1 ಕಪ್ಪು ಹೆಸರುಬೇಳೆ ಹಾಗೆ 1 ಕಪ್ಪು ಡಿಪೋ ಅಕ್ಕಿಯನ್ನು ನೀಟಾಗಿ ತೊಳೆದು ಒಂದು ಅರ್ಧ ಗಂಟೆ ನೆನೆಸಿ ಒಂದು 3-4 ವಿಷಿಲ್ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೀನಿ. ಕೂಗಿಸ್ಕೊಂಡಿರುವಂಥ ಬೇಯಿಸಿರುವಂಥ ಅಕ್ಕಿ ಮತ್ತು ಹೆಸರುಬೇಳೆ ಮಿಶ್ರಣವನ್ನು ಈ ಮಸಾಲೆಗೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಒಂದು ಕುದಿ ಬರೆಸಿದ್ರೆ ನಮಗೆ ಸೂಪರಾಗಿರುವಂಥ ಖಾರ ಪೊಂಗಲ್ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂತೇಳಿ. ನಿಮಗೆ ಈ ವಿಡಿಯೋ ಒಂಚೂರಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.